ನನಗೆ ಒಮ್ಮೊಮ್ಮೆ ಈ ವಸಂತದಲ್ಲಿ ಅರಳುವ ಹೂಗಳಿಗೆಲ್ಲ ನೀನೇ ನಿನ್ನ ನಗುವನ್ನ ಹಂಚಿ ಬಂದಿರಬಹುದಾ ಅನ್ನುವ ಅನುಮಾನ. ಆ ಕೋಕಿಲಗಳೆಲ್ಲ ನೀನು ನಿದ್ದೆಯಲ್ಲಿ ಕನವರಿಸುವುದನ್ನೇ ಕುಹು ಕುಹು ಅಂತ ಕಲಿತುಕೊಂಡವ ಅಂತ. ಹಾ, ನೀನೊಮ್ಮೆ ತಲೆಯಾಡಿಸಿ ಕಣ್ಣು ಮಿಟುಕಿಸಿದಾಗಲೆಲ್ಲ ಈ ತಂಗಾಳಿ ತಾನೇ ಹುಟ್ಟಿಕೊಳ್ಳುತ್ತದಾ? ನೀನು ಬಲಗಡೆ ಇಳಿಬಿಟ್ಟ ಕೂದಲು ನಯವಾಗಿ ನಿನ್ನ ತುಟಿಗಳ ಪಕ್ಕ ಚೂರು ಮೇಲೆ ತಾಗಲೋ ಬೇಡವೋ ಎಂಬಂತೆ ನಟಿಸುವ ಸಲುವಾಗಿಯೇ ಏನೋ ಗಾಳಿಗೆ ಅಷ್ಟೊಂದು ತುಂಟತನವ? ಅಥವಾ ನನ್ನನ್ನು ವಿಚಲಿತನನ್ನಾಗಿಸಲು ನೀನು ತಂಗಾಳಿಯೊಂದಿಗೆ ಮಾಡಿಕೊಂಡ ಒಪ್ಪಂದವ? ಹಾ, ಸತ್ಯಾಸತ್ಯ ಹೇಳಿಬಿಡಬೇಕು ನೋಡು. ಕೃಷ್ಣನನ್ನು ವಿಚಲಿತಗೊಳಿಸುವುದಾ? ಅಷ್ಟಕ್ಕೆಲ್ಲ ನಿಯಂತ್ರಣ ತಪ್ಪುವವನ ನೀನು ಅಂತ ಮುಖ ಊದಿಸಿಕೊಂಡು ನೋಡಬೇಡ ಹಾಗೆ. ಸಮಭಾವ, ಸಮಚಿತ್ತ, ಸಮಸ್ತ ಎಲ್ಲವೂ ನೀನು ಅಂತ ಅಂದವಳೇ ನೀನು. ಈಗ ಹಾಗೆಲ್ಲ ನೋಡಿ ಮತ್ತೆ ನಾನು ಹಲ್ಲುಗಿಂಜಿದಾಗ ನಿನ್ನ ಹುಸಿ ಮುನಿಸಿನ ನಸು ನಗುವಿನಲ್ಲಿ Krishna ಕಾಲ ಕಾಲಗಳನ್ನು ದಾಟಿ ಕೇವಲ ಹೊಡೆಯಲು ಓಡಿಸಿಕೊಂಡು ಬರುವ ರಾಧೆಯ ಸಖನಾಗಿ ಅಷ್ಟೇ ಉಳಿದುಕೊಳ್ಳಲು ಸಜ್ಜಾಗಿ ಬಿಡುತ್ತಾನೆ ನೋಡು. ಸಖಿ, ಇಂಥ ಸಂದರ್ಭದಲ್ಲೇ ನೋಡು ಮಳೆ ಬರುವುದು. ಅದೊಂದು ಋತು ಬರುತ್ತದೆ ರಾಧೆ. ಎಲ್ಲ ದೇಶಗಳಲ್ಲೂ ಆಯಾ ಸಮಯಕ್ಕೆ ವೃಕ್ಷ ಸಂಕುಲ ತನ್ನ ಎಲೆಗಳನ್ನು ಉದುರಿಸಿ ಬೋಳು ಬೋಳಾಗುತ್ತದೆ. ಹಕ್ಕಿಗಳೆಲ್ಲ ಇನ್ನೆಲ್ಲೋ ವಲಸೆ ಹೋಗುತ್ತವೆ. ಅದೆಲ್ಲಿಂದಲೋ ಅಮ್ಮ ಹೆಕ್ಕಿ ತಂದ ಕಸ ಕಡ್ಡಿಗಳಿಂದ ಕಟ್ಟಿಕೊಂಡ ಗೂಡಲ್ಲಿ ಅಮ್ಮನದೇ ಕೈತುತ್ತು ತಿಂದು ಬೆಳೆದ ಹಕ್ಕಿ ಮರಿಗಳ ಚಿಲಿಪಿಲಿ ಇದ್ದಕ್ಕಿದ್ದಂತೆ ಕಾಣೆಯಾಗತ್ತೆ. ಕಟ್ಟಿಕೊಂಡ ಗೂಡಿನಲ್ಲಿ ಖಾಲಿತನ ತುಂಬಿಕೊಳ್ಳುತ್ತದೆ. ನೀನೊಮ್ಮೆ ಕೇಳಿದ್ದೆ, ನೆನಪಿದೆಯಾ? ನಮ್ಮ ಇಡೀ ಬಾಲ್ಯವನ್ನ ಕಳೆದಂಥ ಮನೆಯನ್ನ ಬಿಟ್ಟು ಹೋಗೋದಂದ್ರೆ ಅಷ್ಟು ಸುಲಭವಾ Krishna ಅಂತ. ಅಸ್ತಿತ್ವದ ಹೋರಾಟದಲ್ಲಿ ಬದುಕಿನ ಬೇರೆ ಬೇರೆ ಹಂತಗಳಲ್ಲಿ ಮೋಹವನ್ನು ಬಿಡುವುದು ಅತಿ ಅಗತ್ಯ ರಾಧೆ. ಏನೂ ಇಲ್ಲದಂತೆ ಬಂದವರು ಏನೂ ಇಲ್ಲದಂತೆ ಹೋಗುವುದನ್ನು ಕಲಿಯಬೇಕಲ್ಲವಾ?
ಗೂಡು ಇದ್ದಷ್ಟು ಹೊತ್ತು ಮನೆ, ಮುಂದೆ ಇನ್ಯಾವುದೋ ಮರ ಕಾಯುತ್ತಿರಬಹುದು. ಅದಕ್ಕೂ ಒಂಟಿತನ ಸಾಕಾಗಿ ಈ ಹಕ್ಕಿಗಳ ಬರುವು ಇರುವು ಮುಪ್ಪಿನಲ್ಲಿ ಸಂಭ್ರಮಕ್ಕೆ ಪ್ರಾಯ ಬಂದಂತೆ ಆಗಬಹುದು ಅಲ್ಲವಾ? ಅವತ್ತೊಂದು ದಿನ ರಣರಣ ಬಿಸಿಲು, ಕೂರಲು ಎಲ್ಲೂ ನೆರಳಿರದೆ ನಾವಿಬ್ಬರೂ ಚಡಪಡಿಸುತ್ತಿರುವಾಗ ಹಾಗೆ ನಾನೊಮ್ಮೆ ಕೊಳಲು ತೆಗೆದು ಊದಿದಾಗ ಪಾತರಗಿತ್ತಿಗಳ ಗುಂಪೊಂದು ಬಂದು ಸೂರ್ಯನ ಕಿರಣಗಳಿಗೆ ಅಡ್ಡಲಾಗಿ ನಿಂತು ನಾವದರ ನೆರಳಿನಲ್ಲಿ ನಿಂತದ್ದು ಈಗಲೂ ಅಸಂಭವವೆಂಬಂತೆಯೇ ಭಾಸವಾಗುತ್ತದೆ ನನಗೆ. ನೀನೋ ಅದನ್ನು ನೋಡಿ ನನ್ನನ್ನು ಮಾಂತ್ರಿಕನೆಂಬಂತೆ ಅನುಮಾನದ ದೃಷ್ಟಿಯಿಂದ ನೋಡಿದ್ದೆ. ಹಾ, ಈಗ ತಿಳಿದಿದೆಯಲ್ಲವಾ ರಾಧೆ? ಕಾಲವೇ ನಾನು, ಕಾಲದ ಸಮಸ್ತ ಋತುಗಳು ನಾನು, ಆ ಋತುಗಳ ಭಿನ್ನ ಭಿನ್ನ ವಾತಾವರಣ ನಾನು, ಹವಾಮಾನ ನಾನು, ಚಲನೆ ಸಂಚಲನೆ ನಾನು, ಕಣ ನಾನು, ಮಣ್ಣು ನಾನು, ಫಲ ನಾನು, ಆ ಉದುರಿ ಬಿದ್ದ ಹಳದಿ ಎಲೆ ನಾನು, ಸ್ಮೃತಿ ವಿಸ್ಮೃತಿ ನಾನು, ಗತಿ ಮಿತಿ ಪ್ರಗತಿ ನಾನು, ಪ್ರಕೃತಿ ನಾನು, ಅದನ್ನ ಜೀವಿಸುವ ಸಂಸ್ಕೃತಿಯೂ ನಾನು, ಗಂಧ ನಾನು, ಜುಳು ಜುಳು ಮಂದ ನಿನಾದ ನಾನು, ಅಂದ ಬಂಧ ಸಂಬಂಧ ನಾನು, ಕಂದನ ಅಳು ನಾನು, ಅಮ್ಮನ ಎದೆ ನಾನು, ಲಾಭ ಲೋಭ ವಿಪ್ರಲಂಭ ನಾನು, ಅರ್ಥ ಕಾಮ ಸಾಮ ನಾನು, ಸಂಗಾತ ನಾನು, ವಿರಹ ನಾನು, ಅಖಂಡ ಅಭಂಗ ಅಶರೀರಿ ನಾನು, ಕಾರಣದ ಕಾರಣ ನಾನು, ಹೂರಣದ ಹೂರಣ ನಾನು, ರಸ ವಿರಸ ಸಮರಸ ನಾನು, ಇದ್ಯಾವುದೂ ಅಲ್ಲದ ತೂತು ಬಿದಿರಿನ ಹುಡುಗ ನಾನು. ಹಾ, ಇನ್ನೂ ಒಂದು ಮಾತು, ರಾಧೆ ಇಲ್ಲದೆ ಅಪೂರ್ಣ ನಾನು. ರಾಧೆ, ಬೃಂದಾವನದ ತೋಪಿನಲ್ಲಿ ಉದುರುವಿದ್ದ ಆ ನವಿಲುಗರಿಗಳನ್ನೆಲ್ಲ ತಂದು ಶೇಖರಿಸೆಯಾ?
ಕೃಷ್ಣನ ಪತ್ರ ಬರುತ್ತದೆ. ಪತ್ರದ ಎಲ್ಲ ಮೂಲೆಗಳಲ್ಲೂ ಗರಿಗಳನ್ನಿಟ್ಟು ಶೃಂಗರಿಸೆಯಾ? ಮಾಂಕಾಳಿ, ಗೌರಿ, ಲಕುಮಿಯರಿಗೆ ನನ್ನ ಪತ್ರವನ್ನ ಓದಿ ಹೇಳೆಯಾ? ಎಲ್ಲೇ ನಿನ್ನ Krishna, ಬರಲೇ ಇಲ್ಲ ಎಂದು ಆಡಿಕೊಂಡು ಕಿಚಾಯಿಸುವ ನಿನ್ನ ಗೆಳತಿಯರೆದುರು ಪತ್ರ ಹಿಡಿದು ನಡೆಯಲಾರೆಯಾ? ಸುಸ್ತಾಗಿದೆ Krishna ಅನ್ನದಿರು. ನಮ್ಮ ನಮ್ಮ ಪಾಲಿನ ಬದುಕನ್ನ ಬದುಕಲೇಬೇಕಲ್ಲವಾ? Krishna ಬರೀ ಅಕ್ಷರಗಳ ಕಳುಹಿಸಿಕೊಡುತ್ತಿಲ್ಲ, ಪ್ರಾಮಾಣಿಕವಾಗಿ ಹುಟ್ಟಿಕೊಂಡ ಭಾವಗಳ ಬಿಂಬಗಳನ್ನೆಲ್ಲವನ್ನ ನಿನಗಾಗಿ ಕಳುಹಿಸುತ್ತಿದ್ದಾನೆ ಸಖಿ. Krishna ಬರುತ್ತಾನೆ, ಇಂದಲ್ಲ ನಾಳೆ. ರಾಧೆ ಕಾಯುತ್ತಾಳೆ ತಪಸ್ವಿನಿಯಂತೆ. Krishna ಬರುತ್ತಾನೆ ಅನುರಾಗಿಯಾಗಿ, ರಾಧೆ ಕಾಯುತ್ತಾಳೆ ವಿರಾಗಿಯಂತೆ. Krishna ಬರುತ್ತಾನೆ ಕೊಳಲ ಧೂಳು ಒರೆಸಿಕೊಡು ಎನ್ನುವ ಪುಟ್ಟ ಮಗುವಿನ ಹಠವಾಗಿ, ರಾಧೆ ಕಾಯುತ್ತಾಳೆ ಮಡಿಲು ತುಂಬದ ಹೆಣ್ಣಂತೆ. ಇಲ್ಲ, Krishna ಬರುತ್ತಾನೆ ಕೃಷ್ಣನಂತೆ, ರಾಧೆ ಕಾಯುತ್ತಾಳೆ ರಾಧೆಯಂತೆ. ಜಗತ್ತಿನಲ್ಲೀಗ ಪ್ರೇಮದ ಸಂಜೆಗಳು ರಾತ್ರಿಗಾಗಿ ಕಾಯುತ್ತವೆ, ರಾಸಕ್ಕಾಗಿ ಕಾಯುತ್ತವೆ. ಇಂತಿ ನಿನ್ನ ಗೊಲ್ಲ.